Audio Jungle. Audio Jungle.
ಕನ್ನಡದ ಮೇರು ನಟ ಡಾಕ್ಟರ್ ರಾಜಕುಮಾರ್ ಅವರು ನಾಯಕ ನಟನಾಗಿ ನಟಿಸಿರುವ ಇನ್ನೂರ ಆರು ಚಲನಚಿತ್ರಗಳ ಹೆಸರುಗಳನ್ನು ಅನುಕ್ರಮವಾಗಿ ನಾಲ್ಕು ವರ್ಷದ ಬಾಲಕ, IBR ಸಾಧಕ, ಕರುನಾಡ ಸಿರಿ ಪ್ರಶಸ್ತಿಯ "ಸಂಗಮ ಶ್ರೀ" ಪ್ರಶಸ್ತಿಯ ಲಿಟಲ್ ಚಾಂಪಿಯನ್ ಗ್ರ್ಯಾಂಡ್ ಮಾಸ್ಟರ್ ಖ್ಯಾತಿಯ ಆರ್ಯವರ್ಧನ್ ಕೋಟಿಯವರು ಕನ್ನಡದ ಮೇರು ನಟ ಡಾಕ್ಟರ್ ರಾಜಕುಮಾರ್ ಅವರ ಇನ್ನೂರ ಆರು ಚಲ ಚಲನಚಿತ್ರಗಳ ಹೆಸರನ್ನು ಅನುಕ್ರಮವಾಗಿ ಹೇಳಿದ್ದಾರೆ.
ಗ್ರ್ಯಾಂಡ್ ಮಾಸ್ಟರ್ ನಟ ಸಾರ್ವಭೌಮ ಡಾಕ್ಟರ್ ರಾಜಕುಮಾರ್ ಅವರ ಎರಡು ನೂರ ಆರು ಚಲನಚಿತ್ರಗಳ ಹೆಸರನ್ನು ಹೇಳ್ತಿ?
Yes papa.
Tell me one by one.
Bedara Kannappa, Soleri, Bhakta Vijaya, Haribhakta, Ogileshwara, Sati Lalaleeli, ಯಾಯರ ಸೊಸೆ, ಭೂ ಕೈಲಾಸ, ಕೃಷ್ಣಗಾಡೂರಿ, ಅಣ್ಣ ತಂಗಿ, ಜಗಜ್ಯೋತಿ ಬಸವೇಶ್ವರ, ಧರ್ಮ ವಿಜಯ, ಮಹಿಷಾಸುರ ಮರ್ದಿನಿ, ಅಬ್ಬ ಆವಡಗಿ, ರಣಗಿರಿ ಕಂಠೀರವ, ರಾಣಿ ಹೊನ್ನಮ್ಮ, ಆಶ್- ಆಶಾ ಸುಂದರಿ, ದಶಾವತಾರ, ಭಕ್ತ ಕನಕದಾಸ, ಶ್ರೀಶೈಲ ಮಹಾತ್ಮೆ, ಕಿತ್ತೂರು ಚೆನ್ನಮ್ಮ, ಕಂತೆರೆದು ನೋಡು, ಕೈವಾರ ಮಹಾತ್ಮೆ, ಭಕ್ತ ನೇತ, ನಾಗಾರ್ಜುನ, ಗಾಳಿ ಗೋಪುರ, ಭೂದಾನ, ಸ್ವರ್ಣಗೌರಿ, ದೇವಸುಂದರಿ, ಕರುಮೆ ಕುಟುಂಬದ ಕಣ್ಣು, ಮಹಾತ್ಮ ಕಬೀರ, ವಿಧಿ ವಿಲಾಸ, ತೇಜಸ್ವಿನಿ, ವಾಲ್ಮೀಕಿ, ನಂದಾದೀಪ, ಕನ್ಯಾರತ್ನ, ಗೌರಿ, ಜೀವನ ತರಂಗ, ಮಲ್ಲಿ ಮದುವೆ, ಕುಲವಧು, ಕಲಿತಳ ಹೆಣ್ಣೆ, ವೀರಕೇಸರಿ, ಮನಮೆಚ್ಚಿದ ಮಡದಿ, ಸತಿಶಕ್ತಿ, ಚಂದ್ರಕುಮಾರ, ಶ್ರೀರಾಮಾಯಣ ಯುದ್ಧ, ನವಕೋಟಿ ನಾರಾಯಣ, ಚಂದ್ರಾವಳಿ ತೋಟ, ಶಿವರಾತ್ರಿ ಮಹಾತ್ಮೆ, ತುಂಬಿದ ಕೊಡ, ಶಿವಗಂಗೆ ಮಹಾತ್ಮೆ, ಪ್ರತಿಜ್ಞೆ, ನಾಂದಿ, ನಾಗಪೂಜೆ, ಚಂದ್ರ ಆಸ, ಸರ್ವಜ್ಞ ಮೂರ್ತಿ, ವಾತ್ಸಲ್ಯ, ಸತ್ಯ ಹರಿಶ್ಚಂದ್ರ, ಮಹಾಸತಿ ಅನುಸೂಯ, ಇದೇ ಮಹಾಸುದಿನ, ಬೆತ್ತದ ಹುಲಿ, ಸತಿ ಸಾವಿತ್ರಿ, ಮದುವೆ ಮಾಡಿ ನೋಡು, ಪತಿವ್ರತ, ಮಂತ್ರಾಲಯ ಮಹಾತ್ಮೆ, ಕತಾರಿ ವೀರ, ಬಾಲನಾಗಮ್ಮ, ತೂಗುದೀಪ, ಪ್ರೇಮಮೈ, ಕಿಲಾರಿ ರಂಗ, ಮಧುಮಾಲತಿ, ಎಮ್ಮೆ ತಮ್ಮಣ್ಣ, ಮೋಹಿನಿ ಭಸ್ಮಾಸುರ, ಶ್ರೀ ಕನ್ಯಕಾ ಪರಮೇಶ್ವರಿ ಕತೆ, ಸಂಧ್ಯಾರಾಗ, ಪಾರ್ವತಿ ಕಲ್ಯಾಣ, ಸತಿ ಸುಕನ್ಯಾ, ಗಂಗೆ ಗೌರಿ, ರಾಜಶೇಖರ, ಲಗ್ನ ಪತ್ರಿಕೆ, ರಾಜದುರ್ಗದ ರಹಸ್ಯ, ದೇವರಗೈದ ಮಾನವ, ಬೀದಿ ಬಸವಣ್ಣ, ಮನಸ್ಸಿದ್ದರೆ ಮಾರ್ಗ, ಬಂಗಾರದ ಹೂವು, ಚಕ್ರತೀರ್ಥ, ಇಮ್ಮಡಿ ಪುಲಕೇಶಿ, ಜೇಡರ ಮಳೆ, ಗಾಂಧಿನಗರ, ಮಹಾಸತಿ ಅರುಂಧತಿ, ಮನಸ್ ಮನಸ್ಸಾಕ್ಷಿ, ಸರ್ವಮಂಗಳ, ಭಾಗ್ಯದೇವತೆ, ಬೆಂಗಳೂರು ಮೈಲ್, ಹಣ್ಣಲ್ಲಿ ಚರಿದಾಗ, ಭಾಗ್ಯದ ಬಾಗಿಲು, ನಟ ಸಾರ್ವಭೌಮ, ರೌಡಿ ರಂಗಣ್ಣ, ಧೂಮಕೇತು, ಅಮ್ಮ, ಸಿಂಹ ಸ್ವಪ್ನ, ಗೋವಾದಲ್ಲಿ ಸಿಐಡಿ ನೈನ್ ನೈನ್ ನೈನ್, ಮುನ್ನಿನ ಮಗ, ಮಾರ್ಗದರ್ಶಿ, ಗಂಡೊಂದು ಹೆಣ್ಣಾರು, ಮಲ್ಲಮ್ಮನ ಪವಾಡ, ಶೂರಿ ಚಿಕ್ಕಣ್ಣ, ಪುನರ್ಜನ್ಮ, ಬಳೆ ರಾಜ, ಉಯ್ಯಾಲೆ ಚಿಕ್ಕಮ್ಮ, ಮೇಯರ್ ಮುತ್ತಣ್ಣ, ಆಪರೇಷನ್ ಜಾಪಾಸಿ ಅಲಿ ತ್ರಿಬಲ್ ನೈನ್, ಶ್ರೀ ಕೃಷ್ಣದೇವರಾಯ, ಗಡುವಿನ ಕರೆ, ನಾಡಿನ ಭಾಗ್ಯ, ಹಸಿರು ತೋರಣ, ಭೂಪತಿ ರಂಗ, ಮಿಸ್ಟರ್ ರಾಜ್ಕುಮಾರ್, ಬಳೆ ಜೋಡಿ, ಸಿಐಡಿ ರಾಜಣ್ಣ, ನನ್ನ ತಮ್ಮ, ಬಾಳು ಬೆಳಗಿತು, ದೇವರ ಮಕ್ಕಳು, ಪರೋಪಕಾರಿ, ಕಸ್ತೂರಿ ನಿವಾಸ, ಬಾಳಬಣ್ಣನ, ಕುಲ ಗೌರವ, ನಮ್ಮ ಸಂಸಾರ, ಕಾಸಿದ್ರೆ ಕೈಲಾಸ, ತಾಯಿ ದೇವರು, ಪ್ರತಿಧ್ವನಿ, ಸಾಕ್ಷಾತ್ಕಾರ, ನ್ಯಾಯವೇ ದೇವರು, ಶ್ರೀಕೃಷ್ಣ ರುಕ್ಮಿಣಿ ಸತ್ಯಭಾಮ, ಜನ್ಮ ರಹಸ್ಯ, ಸಿಪಾಯಿ ರಾಮು, ಬಂಗಾರದ ಮನುಷ್ಯ, ಹೃದಯ ಸಂಗಮ, ಕ್ರಾಂತಿವೀರ, ಬಳೆ ಹುಚ್ಚು, ನನ್ನ ಗೋಕುಲ, ಜಗಮೆಚ್ಚಿನ ಮಗ, ದೇವರ ಕೊಟ್ಟ ತಂಗಿ, ಬಿಡುಗಡೆ, ಸ್ವಯಂವರ, ಗಂಧದ ಗುಡಿ, ದೂರದ ಬೆಟ್ಟ, ಮೂರುವರೆ ವಜ್ರಗಳು, ಬಂಗಾರದ ಪಂಜರ, ಎರಡು ಕನಸು, ಸಂಪತ್ತಿಗೆ ಸವಾಲ್, ಭಕ್ತ ಕುಂಬಾರ, ಶ್ರೀನಿವಾಸ ಕಲ್ಯಾಣ, ದಾರಿ ತಪ್ಪಿದ ಮಗ, ಮಯೂರ, ತ್ರಿಮೂರ್ತಿ, ಪ್ರೇಮದ ಕಾಣಿಕೆ, ಮಧುರ್ ಗಂಡು, ರಾಜ ನನ್ನ ರಾಜ, ನಾನಿನ್ನ ಮರೆಯಲಾರೆ, ಬಡವರ ಬಂಧು, ಬಬ್ರು ವಾಹನ, ಭಾಗ್ಯವಂತರು, ಗಿರಿಕನ್ಯೆ, ಸನಾದಿ ಅಪ್ಪಣ್ಣ, ಒಲವು ಗೆಲುವು, ಶಂಕರ್ ಗುರು, ಆಪರೇಷನ್ ಡೈಮಂಡ್ ರಾಕೆಟ್, ಹುಲಿಯ ಹಾಲಿನ ಮೀಯು, ನಾನೊಬ್ಬ ಕಳ್ಳ, ರವಿಚಂದ್ರ, ವಸಂತ ಗೀತ, ತಾಯಿಗೆ ತಕ್ಕ ಮಗ, ತಾಯಿಗೆ ತಕ್ಕ ಮಗ, ಹಾವಿನ ಹೆಡೆ, ನೀ ನನ್ನ ಗೆಲ್ಲಲಾರೆ, ಭಾಗ್ಯವಂತ, ಕೆನಡಿದ ಸಿಂಹ, ಹೊಸ ಬೆಳಕು, ಹಾಲು ಜೇನು, ಚಲಿಸುವ ನೋಟಗಳು, ಕವಿರತ್ನ ಕಾಳಿದಾಸ, ಕಾಮನ ಬಿಲ್ಲು, ಭಕ್ತ ಪ್ರಹ್ಲಾದ, ಎರಡು ನಕ್ಷತ್ರಗಳು, ಸಮಯದ ಗೊಂಬೆ, ಶ್ರಾವಣ ಬಂತು, ಯಾರಿವನು, ಅಪೂರ್ವ ಸಂಗಮ, ಅದೇ ಕಣ್ಣು, ಜ್ವಾಲಾಮುಖಿ, ಧ್ರುವ ತಾರೆ, ಭಾರತ ಲಕ್ಷ್ಮೀ ಬಾರಮ್ಮ, ಅನುರಾಗ ಅರಳಿತು, ಗುರಿ, ಒಂದು ಮುತ್ತಿನ ಕತೆ, ಶ್ರುತಿ ಸೇರಿದಾಗ, ಶಿವ ಮೆಚ್ಚಿದ ಕಣ್ಣಪ್ಪ, ದೇವತಾ ಮನುಷ್ಯ, ಪರಶುರಾಮ, ಜೀವನ ಚೈತ್ರ, ಆಕಸ್ಮಿಕ, ಒಡ ಹುಟ್ಟಿದರು, ಶಬ್ದವೇದಿ.
Very good, grand master J.
Good bye.